Kolar ಮಾಜಿ ಸಂಸದ ಮುನಿಸ್ವಾಮಿಗೆ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಾದಿಕ್ ತಿರುಗೇಟು ನೀಡಿದ್ದಾರೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ವಿರುದ್ಧ ಹೇಳಿಕೆ ನೀಡಿದ ಮುನಿಸ್ವಾಮಿಗೆ ಎಚ್ಚರಿಕೆ ನೀಡಿ ನಿಮ್ಮ ಕೊಡುಗೆ ಏನು ಕೋಲಾರಕ್ಕೆ ಅಂತ ಸವಾಲ್ ಹಾಕಿದ್ದಾರೆ. ನಮ್ಮ ನಾಯಕರಾದ ನಸೀರ್ ಅಹಮದ್ ಬಗ್ಗೆ ಇನ್ನೊಂದು ಬಾರಿ ಮಾತನಾಡಿದ್ರೆ ಯುವ ಕಾಂಗ್ರೆಸ್ ವತಿಯಿಂದ ಮಸಿ ಬಳಿಯುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ನಸೀರ್ ಅಹಮದ್ ಮನೆಯಿಂದ ಆಚೆ ಬರಕ್ಕೆ ಬಿಡಲ್ಲ ಅಂದ್ರೆ ನೀವೇನ್ ಡಾನಾ? ಈ ರೀತಿಯ ಹೇಳಿಕೆಗಳು ನೀಡಿದ್ರೆ ಸರಿ ಇರೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ರು. ವರದಿ ಚಾಂದ್ ಪಾಷಾ, AB News Kannada, Kolar.
ನಮ್ಮ ಕೋಲಾರ ಜಿಲ್ಲಾ ನಾಯಕರಾದ ನಸೀರ್ ಅಹ್ಮದ್ ಸಾಹೇಬ್ರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ನಸೀರ್ ಅಹ್ಮದ್ ಸಾಹೇಬ್ರಿಗೆ ಮಾಜಿ ಸಂಸದರು ಮುನ್ಸ್ವಾಮಿ ಅಲಿಯಾಸ್ ಮಚ್ಚು ಮುನ್ಸ್ವಾಮಿ ಅವರು ಕೆಲವೊಂದು ಮಾಧ್ಯಮದ ಮುಖಾಂತರ ಫೇಸ್ಬುಕ್ ಅಲ್ಲಿ ಲೈವ್ ಬಂದು ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟವ್ರೆ. ನೋಡಿ ಸ್ವಾಮಿ, ನೀವು ಸಂಸದರಾಗಿ ಐದು ವರ್ಷ ಕೆಲಸ ಮಾಡಿರೋಂಥವ್ರು, ಸಾಮಾಜಿಕ ನ್ಯಾಯ ಏನು ಅನ್ನೋದು ನೀವು ಫಸ್ಟು ಅದನ್ನ ತಿಳ್ಕೋಬೇಕು. ನೀವು ಆರ್ ಎಸ್ ಎಸ್ ಸಿದ್ಧಾಂತವನ್ನು ಒಪ್ಕೊಂಡು ಆರ್ ಎಸ್ ಪದ್ಧತಿಗಳ ಪ್ರಕಾರ ನಡ್ಕೊಂಡು ಒಬ್ಬ ಸ್ಥಾನಮಾನದಲ್ಲಿರುವಂಥ ವ್ಯಕ್ತಿಗಳಿಗೆ ಬೆದರಿಕೆಗಳು ಕೊಡ್ತೀರಲ್ಲ, ಇದು ನಿಮಗೆ ಶೋಭೆ ಅನ್ಸುತ್ತಾ? ಅಥವಾ ನೀವು ಸಂಸದರಾಗಿ ಐದು ವರ್ಷಗಳ ಕಾಲ ಇದ್ರಲ್ಲ ನಮ್ಮ ಕೋಲಾರ ಜಿಲ್ಲೆಗೆ, ನಿಮ್ಮ ಕೊಡುಗೆ ಏನು? ನಿಮ್ಮ ಕೊಡುಗೆ ಒಂದೇ ಒಂದು ಏನು ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮಂದಿರಂಗಿದ್ದವ್ರು ನಾವು. ಅದನ್ನ ಆ ಸಂಬಂಧಕ್ಕೆ ಬಂದು ನೀವು ವಿಷ ಬೀಜವನ್ನು ಹಾಕಿ ಹಿಂದೂ ಮುಸಲ್ಮಾನು ಹಿಂದೂ ಮುಸಲ್ಮಾನು ಪಾಕಿಸ್ತಾನ, ಯಾವ್ದ್ರಿ ಪಾಕಿಸ್ತಾನ? ಭಾರತದವ್ರದ್ದೆಲ್ಲ ಒಂದು ಅರ್ಧ ನಾವು ಬರೀ ನಮ್ಮ ಮುಸ್ಲಿಂ ಸಮಾಜದವ್ರನ್ನ ಹೋಗಿ ಅಲ್ಲಿ ಬಾರ್ಡರ್ ನಿಂತ್ಕೊಂಡ್ರೆ ಎದುರು ಓಡಾಕ್ತಾರ ಅವ್ರು. ಅವ್ರಿಗೂ ನಮ್ಮನ್ಗೆ ಏನ್ ಸಂಬಂಧ? ಅವ್ರೆಲ್ಲ ಹೋಗಿ ಬಾಳ್ತಾವ್ರೆ, ಬಾಳ್ಲಿ. ನಾವ್ ಈ ದೇಶದಲ್ಲಿ ಹುಟ್ಟಿರೋರು, ನಾವ್ ಈ ದೇಶದಲ್ಲಿ ಸಾಯೋರು ನಾವು. ಮತ್ತೆ ಇನ್ನೊಂದು ಪದೇ ಪದೇ ನೀವು ಹೇಳ್ತಾ ಇದ್ದೀರಲ್ಲ, ನಾನು ಐದು ವರ್ಷ ಆಯ್ತು, ನೀವು ಒಂದೇ ಒಂದ್ ಮಾಡಿದ್ದು ಕ್ಲಾಕ್ ಟವರ್ ಅಲ್ಲಿ ನೀವು ಬರಕ್ ಮುಂಚೆನೂ ನಾವು ಇಂಡಿಪೆಂಡೆನ್ಸ್ ಡೇ ಆಗ್ಲಿ ರಿಪಬ್ಲಿಕ್ ಡೇ ಆಗ್ಲಿ ಅಲ್ಲಿ ಧ್ವಜ ಹಾರಿಸ್ತಾ ಇದ್ರಿ, ಕನ್ನಡ ರಾಜ್ಯೋತ್ಸವನೂ ಮಾಡ್ತಾ ಇದ್ರಿ. ಯಾಕಂದ್ರೆ ನೀವು ಫಸ್ಟ್ ಕೋಲಾರಲ್ಲಿ ಇರ್ಲಿಲ್ಲ, ನಿಮಗೆ ಗೊತ್ತಿಲ್ಲ ಯಾರು ಕೋಲಾರಲ್ಲಿ ಏನ್ ಮಾಡ್ತಾ ಇದ್ರು ಅಂತ. ನೀವು ನಿಮಗೆ ಒಂದ್ ಪವರ್ ಸಿಗ್ಲಿ ಅಂತ ಬರೀ ಹೇಳಿಕೆಗಳು ಕೊಟ್ಕೊಂಡು ನೀವು ಜೀವನ ಪೂರ್ತಿ ನೋಡಿ, ಅದು ಆಗೋದ್ರೂ ಇನ್ನ ನಿಮ್ ಬಾಯಲ್ಲಿ ಅದೇ, ಅದು ಬಿಟ್ಟು ನಿಮ್ ಬಾಯಲ್ಲಿ ಏನೂ ಬರಲ್ಲ. ಒಂದ್ ಕೊಡುಗೆ ನೀವೇನಾದ್ರೂ ನಮ್ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಗೊಂಡಿದ್ದೀರಾ? ಕೇಂದ್ರ ಕೇಂದ್ರದಿಂದ ಏನೇನ್ ಅನುದಾನಗಳು ತಗೊಂಡ್ ಬಂದಿದ್ದೀರಿ? ಇಲ್ಲ, ನಾನೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನೋಡಿ, ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾದ ನಸೀರ್ ಅಹಮದ್ ಸಾಹೇಬ್ರಾಗ್ಲಿ, ಅವರು ನಮ್ ಕೋಲಾರ್ಗೆ ಏನೇನ್ ಕೊಡುಗೆ ಕೊಟ್ಟವ್ರೆ, ಎಷ್ಟೆಷ್ಟು ಫಂಡ್ಗಳು ಎತ್ಕೊಂಡ್ ಬಂದವ್ರೆ, ಎಷ್ಟೆಷ್ಟು ವಾಟರ್ ಫಿಲ್ಟರ್ಗಳು ಹಾಕವ್ರೆ, ಅದು ನಾವು ನಿಮ್ಮ ಮಾಧ್ಯಮದ ಮುಂದೆ ಬಂದು ಬಹಿರಂಗ ಪಡಿಸ್ತೀರಿ. ನಿಮಗೆ ದಮ್ಮು ತಾಕತ್ತು ಇನ್ನೊಂದು ಅದು ಇದು ಎಲ್ಲ ಇದ್ರೆ ನೀವು ಎತ್ಕೊಂಡ್ ಬನ್ನಿ. ನಿಮ್ ಕೊಡುಗೆಗಳನ್ನ ನೀವು ತೋರಿಸಿ, ನಮ್ ಕೊಡುಗೆಗಳನ್ನ ನಾವ್ ತೋರಿಸ್ತೀವಿ. ಅವಾಗ ಗೊತ್ತಾಗುತ್ತೆ ಜನಕ್ಕೆ ಯಾರು ಎಂತವ್ರು, ಏನ್ ಕೊಡುಗೆ ಕೊಟ್ಟವ್ರೆ, ಯಾರು ಮನ್ಸಲ್ಲಿ ದ್ವೇಷ ಇಟ್ಕೊಂಡು ರಾಜಕಾರಣ ಮಾಡ್ತಾವ್ರೆ, ಯಾರು ಮನ್ಸು ಎಲ್ರಿಗೂ ಒಂದಾಗಿ ತಗೊಂಡೋಗಿ ರಾಜಕಾರಣ ಮಾಡ್ತಾ ಇರೋದ ಇದಾರೆ ಅಂತ. ಇನ್ನೊಂದು, ಮೊದ್ಲೇ ನೀವು ಒಂದ್ ಮಾತು ಹೇಳಿದೀರಾ, ಮನೆಯಿಂದ ಆಚೆ ಬರೋಕ್ ಬಿಡಲ್ಲ ಅಂತ. ಏನ್ ನೀವು ಡಾನ? ಆ ಏನ್ ಅನ್ಕೊಂಡಿರೋದು? ಮನೆಯಿಂದ ಆಚೆ ಬಿಡಲ್ಲ ಅಂದ್ರೆ ನಾವ್ ಬಿಟ್ಬಿಡ್ತೀರಾ? ನಮ್ಗೂ ಬರುತ್ತೆ ಅದೇ ಮಾತ್. ನಾನ್ ನಿಮ್ಗೆ ಹೇಳಿದ್ರೆ ಹೆಂಗಿರುತ್ತೆ? ಈ ಪದಗಳು ಇನ್ನೊಂದ್ಸತಿ ಬಳಸಿದ್ರೆ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಆಗ್ಲಿ ನಾವು ನಿಮಗ್ ಮಸಿ ಬಳಸೋ ಅಂತ ಕೆಲಸ ಮಾಡ್ತೀರಿ. ಎಚ್ಚರಿಕೆಯಿಂದ ನೀವು ಸಂಸದರಾಗಿದ್ರಿ, ಒಳ್ಳೇದು. ಆ ಸ್ಥಾನಮಾನ ನಿಮಗ್ ಸಿಕ್ತು, ಆ ಗೌರವವನ್ನು ಇಟ್ಕೊಂಡೋಗಿ. ಯಾವತ್ತೂ ಅಷ್ಟೇ ಕೋಲಾರ ಜಿಲ್ಲೆ ಇಂದ ಬೆಳೆದೋಗಿರೋರು ಚರಿತ್ರನ್ ಬರ್ದಿದ್ದಾರೆ, ಹಿಸ್ಟ್ರಿ. ನಿಮ್ ಹಿಸ್ಟ್ರಿನೇ ಇಲ್ಲ. ನೀವು ಫಸ್ಟ್ ಪರ್ಸನ್ ಈ ಕೋಲಾರಿಗೆ ಹಿಸ್ಟ್ರಿ ಇಲ್ಲದೆ ಇರೋ ಮನುಷ್ಯರು. ನಿಮ್ ಹಿಸ್ಟ್ರಿ ಯಾವತ್ತನ ನಮ್ ಮುಂದೆ ದಿನಗಳಲ್ಲಿ ಒಂದ್ ಹತ್ತು ಹದಿನೈದು ವರ್ಷ ಆದ್ಮೇಲೆ ಜನ ಮಕ್ಕಳು ಎಲ್ಲ ಹೇಳ್ತಾರೆ ದೊಡ್ಡವರಾದ್ಮೇಲೆ, ಏನಂದ್ರೆ ಮುನ್ಸ್ವಾಮಿ ಸಂಸದರಾಗಿದ್ರು, ಅವರು ಬರೀ ಹಿಂದೂ ಮುಸಲ್ಮಾನ್ ಮಾಡಿದ್ರು, ಟವರ್ ಪೈಂಟ್ ಹಚ್ಚಿದ್ರು, ಇದೊಂದೇ ಹೇಳೋದು. ಈಗ ನಮ್ ಜಿಲ್ಲೆ ಯಾವ ಜಿಲ್ಲೆ? ಕೋಲಾರ ಜಿಲ್ಲೆ, ಚಿನ್ನದ ನಾಡು, ಮೊದಲ ಮುಖ್ಯಮಂತ್ರಿ ಕೊಟ್ಟಿರುವಂತ ಜಿಲ್ಲೆ ಇದು. ಇದಕ್ಕೊಂದು ಇತಿಹಾಸ ಇದೆ. ಈ ಇತಿಹಾಸ ಇದೆಲ್ಲ ಆ ಜಾಗದಲ್ಲಿ ನೀವಿದ್ದು ಸಂಸದರಾಗಿರೋರು ಇದೆಲ್ಲ ಬಿಡಿ. ಮತ್ತೆ ಇನ್ನೊಬ್ರು ನಿಮ್ಮ ರೈಟು ಲೆಫ್ಟು ನಿಮ್ಮ ಬಂಟುಗಳೆಲ್ಲ ಏನೇನೋ ಮಾತಾಡ್ತಾವ್ರೆ, ಅವ್ರೇನ್ ಮಾಡಿದ್ರು ಇವ್ರೇನ್ ಮಾಡಿದ್ರು ಅಂತ. ನೀವೇನ್ ಮಾಡಿದಿರೋ ಒಂದ್ ಕೆಲಸ ಮಾಡಿ ದಾಖಲೆ ಸಮೇತ ಎಲ್ಲ ಎತ್ಕೊಂಡ್ ಬನ್ನಿ, ನಾವೇನ್ ಮಾಡಿದಿರೋ ಅದು ದಾಖಲೆ ಸಮೇತ ಎತ್ಕೊಂಡ್ ಬರ್ತೀವಿ. Thanks.